thank mm -hmm. you ನಾನು ಹೇಳ್ತೀನಿ ಖಂಡಿತವಾಗಿ ಒಂದು ಜೈಲಲ್ಲೇ ಹಾಕ್ಸ್ಕೊಂಡ್ಬಂದು ಜೈಲೇ ನನ್ನ ಮಗನೇ ಜನಪ್ರತಿನಿಧಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ನಾನ್ ಬರ್ತೀನಿ ಈ ನನ್ನ ಮಗನ್ಗೆ ಎಕರದಲ್ಲಿ ನಾನ್ ಹೊಡಿತೀನಿ ನೀವು ನಿಂತ್ಕೊಳ್ಳಿ ನಿಮ್ಮನ್ನ ಹೆಂಗ ಅಂದ ಅಂತ ನಾನ್ ನೋಡ್ತೀನಿ ಮಗನೇ ಏ ಕಾಲು ಜಿ ಮಾಂಸ ಇಲ್ಲ ನಿನ್ಗೆ ಬಾಡಿನಲ್ಲಿ ಕುಡಿದ್ಬಿಟ್ಟು ಗಾಡಿ ಓಡಿಸಿ ಯಾರನ್ನ ಸಾಯಿಸಿದೆ ಬುದ್ಧ್ಬಿಟ್ಟು ನೀನು ಎಷ್ಟ ಕೊಟ್ಟರು ಎಣ್ಣ ನಿನ್ಗೆ ಕುಡ್ದು ಬಿಟ್ಟು ಹೇಳಕ್ ಮಾತನಾಡ್ಕಾ ಏ ಕುಡ್ಕ ಎಷ್ಟ ಕೊಟ್ಟರು ದುಡ್ಡು ನಿನ್ಗೆ ಎಷ್ಟ್ ಕೊಟ್ಟು ರಮೇಶ್ ಜಾರಕಿಹೊಳಿ ಅವ್ನ್ ಕೊಟ್ಟಿರ್ತಾನೆ ಬಿಡು ನಿನ್ಗೆ ಅವನ್ ರಮೇಶ್ ಅವನ್ ಸಾಹುಕಾರ ಅಂತೆ ಸಾಹುಕಾರ ಅಲ್ಲ ಅವನು ನಿನ್ನಂತ ಮಗನೇ ಏ ಎದುರುಗಡೆ ಸಿಗು ಏ ನಿನ್ ಜಸ್ಟ್ ಮಿಸ್ ಆಕ ಈ ಕಾಂಗ್ರೆಸ್ ಅವ್ರ ಬುದ್ಧಿ ಇಲ್ಲ ಏಯ್ ಒಬ್ಬರು ಪ್ರಶ್ನೆ ಮಾಡಲ್ಲ ನೀವು ಅವ್ರಿಗೆ ಕಾಂಗ್ರೆಸ್ ಅಧ್ಯಕ್ಷೆ ಸೋಮ್ಯ ರೆಡ್ಡಿ ಏನ್ ಬಾಯಲ್ಲಿ ಎಣ್ಣಿಟ್ಕೊಂಡಿದ್ಯಮ್ಮ ಪ್ರಶ್ನೆ ಮಾಡು ಕಾಂಗ್ರೆಸ್ ಎಂ ಎಲ್ ಎ ಪ್ರಭಾ ಮಲ್ಲಿಕಾರ್ಜುನ್ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಶಾಮ್ನೂರ್ ಶಿವಶಂಕರ್ ಅಪ್ಪನ ಸೊಸೇನಾ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಎಂ ಎಲ್ ಎ ಆಗ್ಬಿಟ್ರೆ ಸಾಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹರಿಹರ ಎಂ ಎಲ್ ಎ ಯಾಕೆ ತಾವೊಬ್ಬ ಕಾಂಗ್ರೆಸ್ ಎಂ ಎಲ್ ಎ ಆಗಿ ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಮಿನಿಸ್ಟರ್ ಲಕ್ಷ್ಮಿ ಅಬ್ಬಾಳ್ಕರ್ಗೆ ವೇಷ್ಯ ಪಟ್ಟ ಕಟ್ಟೋ ಈ ಕುಡ್ಕ ನನ್ನ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ ಯಾಕೆ ಎಕ್ಕಡ್ದಲ್ಲ ಹೊಡೆದಿಲ್ಲ ಏ ಖಂಡಿತವಾಗಿ ಬಿಜೆಪಿ ಅರ್ಥ ಮಾಡ್ಕೊಳ್ಳಿ ಈ ನನ್ನ ಮಗ ಸಿಗಲಿ ಈ ನನ್ನ ಮಗನ ಹುಡ್ಕೊಂಡೋಗಿ ಎಕಡ್ದಲ್ಲ ಹೊಡಿದೀನಿ ಗ್ಯಾರಂಟಿ ಏಯ್ ಹಲ್ಕಟ್ ಕುಡ್ಕ ಆಸನದಲ್ಲಿ ಕುಡ್ದ್ಬಿಟ್ಟು ಗಾಡಿ ಹಚ್ಬಿಟ್ಟು ಏ ಕುಡ್ಕ ಏ ಕುಡ್ಕ ನೀಬ್ಬ ಹೀರೋನೇನು ಏ ಹಟ್ ಲಕ್ಷ್ಮಿ ಹಬ್ಬಾಳ್ಕರ್ ಅವ್ರೆ ಬನ್ನಿ ಈ ನನ್ನ ಮಗನ್ ನಾನ್ ನೋಡಿದ್ದೀನಿ ನನ್ ಮೇಲೆ ಎಫ್ ಐ ಆರ್ ಆಗಲಿ ಪರವಾಗಿಲ್ಲ ನಾನ್ ಜೈಲಲ್ಲಿ ಹೋಗಿ ನನ್ನ ಮಗನ್ ಮತ್ತೆ ಒಂದು ನೋಡಿಬೇಕೀಗ ಏಯ್ ನಿನ್ನ ಅದೃಶ್ಯ ಕರೆಕ್ಟ್ ಆಗೈತೆ ನಾನ್ ಬ್ಯುಸಿ ಇದ್ದೀನಿ ಖಂಡಿತವಾಗಿ ಹೇಳ್ತೀನಿ ಒಂದು ಎಫ್ ಐ ಆರ್ ಹಾಸ್ಕೊಂಡ್ಬಂದು ಜೈಲ್ ಓಡಾ ನಿನ್ ಹೊಡಿತೀನಿ ಗ್ಯಾರಂಟಿ ನಾನು ಮಗನೇ ನೀನು ಲಕ್ಷ್ಮೀ ಹಬ್ಬಾಳ್ ಯಾವುದೇ ಹೆಣ್ಣು ಮಕ್ಕಳಿಗೆ ನಿನ್ನಿಂದನೇ ಮಾಡಿದ್ರೆ ಬಟ್ಟೆ ಕೊಡ್ತೀನಿ ಮಗನೇ ನಿನ್ನ ನಿನ್ನ ಎಕಡ ಒಬ್ಬ ಒಬ್ಬ ಮಿನಿಸ್ಟರು ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಕತೆ ಹಿಂಗೆ ಸಿ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯವ್ರೆ ಇಂತ ಒಬ್ಬ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ ಈ ಹಲ್ಕಟ್ ರವಿ ಅಂತವ್ರು ರಮೇಶ್ ಜಾರಕಿಹೊಳಿ ಅಂತವರು ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವನ್ ರಮೇಶ್ ಜಾರಕಿಹೊಳಿ ಏ ನೀನೇ ತಾನೇ ನಾವು ರಮೇಶ್ ಜಾರಕಿಹೊಳಿ ಈ ಓಟಿ ಡಿವಿನ ಬಿಟ್ಟಿರೋದು ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನಿನ್ಗೆ ಲಕ್ಷ್ಮಿ ಅಬ್ಬಾಳ್ಕರ್ ಕಂಡ್ರೆ ತಿಕಾ ಹೋರಿ ನಿನಗೆ ಇವನು ಇವನು ಮುಂಚೆನು ಒಂದ್ ಮಾತಂದಿದ್ದ ಹ ಯಾಕೋ ಹೆಣ್ಮಕ್ಕಳ ನೋಡ್ರೆ ಅಷ್ಟು ತಿಕ್ಕಾ ಹೋರ್ಕೊಂತೀರ ಯಾಕ್ರಲ್ಲಿ ಅಲ್ಲಿ ನೋಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವಮಾನ ಮಾಡ್ತಾನೆ ಅವನೊಬ್ಬ ಜೈನು ಗಡಿಪಾರು ಕರ್ನಾಟಕದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಷ್ಯ ಹೋಲಿಸ್ತೀರ ಏ ನೀವೆಲ್ಲ ಯಾವ ಸೀಮೆ ಗಂಡಸ್ರು ಒಂದು ಹೆಣ್ಣು ವೇಷ್ಯ ಆಗ್ಬೇಕು ಅಂದ್ರೆ ಒಂದು ಗಂಡಸ್ ಕಾರಣ ಅವನ ಅವನ ಕಾಮುಖತೆ ಕಾರಣ ಏ ರವಿ ನಿನ್ನಂತ ಹಲಕಟ್ಟೆಗಳಿಂದನು ಹೆಣ್ಣು ಮಕ್ಕಳು ವೇಷ್ಯ ಆಗೋದು ನಿನ್ನ ದೋಸ್ತು ರಮೇಶ್ ಜಾರಕಿಹೊಳಿ ಅಂತವ್ರಿಂದ ಹೆಣ್ಮಕ್ಳು ಆಗೋದು ನಿಮ್ಮ ಬಾಸು ಮಾಜಿ ಮಾಜಿ ಜೈಲು ಯಡಿಯೂರಪ್ಪ ಇಂದ ಹೆಣ್ಮಕ್ಳು ಆಗೋದು ನಿನ್ನ ದೋಸ್ ನಿನ್ನ ದೋಸ್ತು ಆರ್ ಆರ್ ನಗರದ ಆ ಹಲ್ಕಟ್ ಫೋರ್ ಟ್ವೆಂಟಿ ಆಂಧ್ರ ನಾಯ್ಡು ಆಂಧ್ರ ಅಂತೋರಿಂದ ಕಣ ಹೆಣ್ಮಕ್ಳು ವೇಶ್ಯ ಆಗೋದು ಹೆಣ್ಮಕ್ಳನ್ನು ಏನೋ ಹಲ್ಕಟ್ ಹಕಟ್ ಓಬವ್ವ ಗಂಡನಿಗೆ ಊಟ ಇಟ್ಟು ಎದುರಾಳಿ ಸೈನ್ಯದ ತಲೆ ಬುಲ್ಡೆ ಏ ಹಲ್ಕಟ್ ರವಿ ಬ್ರಿಟಿಷರ ವಿರುದ್ಧ ತನ್ನ ಹೊಟ್ಟೆನಲ್ಲಿ ಮಗು ಹುಟ್ಟಿಲ್ಲ ಅಂತ ವಿರೋಧ ಮಾಡದ್ಲಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲೇ ಏ ಹಲ್ಕಟ್ ರವಿ ಹನ್ನೆರಡನೇ ಶತಮಾನದಲ್ಲಿ ಏ ನಾನು ಒಕ್ಕಲಿಗ ಆದ್ರೂ ಬಸವೇಶ್ವರ ಅವರ ಫಾಲೋವರು ಬಸವಣ್ಣನ ಚಿಂತನೆಗಳನ್ನ ಫಾಲೋ ಮಾಡ್ತೀನಿ ಅದನ್ನ ಆಚರಣೆಗೆ ಲಿಖಿತ ರೂಪದಲ್ಲಿ ತಂದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವು ಆಡಿ ಹೊಗಳ್ತೀವಿ ಎದೆ ಇಟ್ಕೊಂಡಿದೀವಿ ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಗೆ ಅವನ ಅವನ ಮಾಡ್ತಾನೆ ಅವನೊಬ್ಬ ಗಡೀಪಾರ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು ಇಲ್ಲಿ ನೋಡಿದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಗೆ ಏಕೆ ಬ್ಯಾಕ್ ಗ್ರೌಂಡ್ ಸಾವಿರ ಇದ್ ಏ ಅಳ್ಕಟ್ ನಾಯಿ ನಾಯಿ ಖಂಡಿತವಾಗಿ ನಾನ್ ಬೆಳಗ್ಗೆ ಸೂರ್ಯ ಮುಕುಂದರಾಜ್ ಕೇಳಿದೆ ಏ ಸೂರ್ಯ ಇವನ್ಗೆ ಹೊಡಿಬೇಕಲ್ಲೇ ಅಂತ ಬೇಡ ಅಂದ ಅವನು ಬೇಡ ಕಾನೂನು ಕೈ ತಗೊಬಾರ್ದು ಅಂತಂದ ನಾನು ಹೇಳಿದೀನಿ ಕಾಂಗ್ರೆಸ್ ಅವ್ರಿಗೆ ನಾನು ಅವನ ಹೊಡೆದ್ಬಿಟ್ಟು ಜೈಲಿಗೆ ಹೋಗ್ತೀನಿ ಜೈಲಲ್ಲಿ ಹೋಗಿ ಹೊಡಿತೀನಿ ಅವನ್ಗೆ ಇವತ್ತು ಒಬ್ಬ ಮಿನಿಸ್ಟರ್ ಬಿಡಲ್ಲ ಅಂದ್ರೆ ಸಾಮಾನ್ಯ ನಮ್ಮ ಇಂಟಿಗೆ ನಮ್ಮ ಮಕ್ಕಳಿಗೆಲ್ಲೋ ಬಿಡ್ತೀರಾ ನೀವು ಅಶೋಕ ಈ ನನ್ನ ಮಕ್ಕಳಿಗೆ ಹೇಳು ನಾವು ಕನ್ನಡಿಗರು ನಿಮ್ಮ ಹಿಂದಿವಾಲಗಳು ನಿಮ್ಮ ಈ ಬಿ ಜೆ ಪಿ ನಿಮ್ಮ ಈ ಪಕ್ಷ ಒಂದು ಲಿಮಿಟ್ ಅಲ್ಲಿ ಇರ್ಲಿ ಲಿಮಿಟ್ ಮೀರಿದ್ರೆ ಮನೆಗೆ ನುಗ್ಗು ಹೊಡಿತೀವಿ ನಿಮ್ಗೆ ಏಯ್ ನೀನು ಮಿನಿಸ್ಟರ್ ಆಗಿರೋ ಎಮ್ ಎಲ್ ಎ ಆಗಿರೋ ಹೆಣ್ಣು ಮಕ್ಕಳ ವಿಚಾರಕ್ಕೆ ತಲೆ ಹಾಕರ ಕರ್ನಾಟಕದ ಮರ್ಯಾದೆಗನ್ನು ಕೈ ಇಟ್ಟರೆ ಏಯ್ ಮನೆಗೆ ನುಗ್ಗು ಓಡಿತೀವಿ ನಿಮಗೆ ವಿ ವಿಲ್ ಎಂಟರ್ ಯುವರ್ ಹೋಮ್ಸ್ ನನಗೇನ್ ಸೆಕ್ಯೂರಿಟಿ ಬೇಕಾಗಿಲ್ಲ ಪೊಲೀಸ್ ಸೆಕ್ಯೂರಿಟಿ ವಿತೌಟ್ ಸೆಕ್ಯೂರಿಟಿ ನಿನ್ನ ಮನೆ ನುಗ್ಗು ಓಡಿತೀವಿ ನಾವು ಇನ್ನೊಂದು ಸಾರಿ ಅಸೆಂಬ್ಲಿ ದೇವಸ್ಥಾನ ಕಾನೂನು ಮಾಡೋ ದೇವಸ್ಥಾನದಲ್ಲಿ ನೀನು ನಿನ್ನ ತೀಟೆಗೆ ನೀನು ಮಾಡಿದಗನೆ ನಿನಗೆ ಏ ಕಾನೂನು ಶಿಕ್ಷೆ ಬಿಟ್ಟಾಕೋ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಓಟಿ ನಿನ್ನ ಮನೆಗೆ ನುಗ್ಗು ಹೊಡಿತೀವಿ ನಾವು ನಾಪಕ ಇಟ್ಕೋ ಚಿಕ್ಕಮಂಗ್ಳೂರ್ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಮಗನೇ ಎಚ್ಚರವಾಗಿರೋ ಮನೆಗ್ ನುಗ್ಗುದ್ರೆ ಒದೇ ಬಿದ್ಮೇಲೆ ಪೊಲೀಸರು ಬರ್ತಾರೆ ಪರವಾಗಿಲ್ಲ ನಿನಗೋಸ್ಕರ ವದೆ ಹೊಡೆದು ನಾನು ಜೈಲ್ ಹೋಗಿ ನಾನ್ ಜೈಲ್ ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಮಗನೇ ಒಡದ್ರೆ ಒಡದ್ರೆ ಆ ಬಾಯಿಯಲ್ಲಿರೋ ಮೂವತ್ತೆರಡು ಅಲ್ಲು ಆ ಬೈಯಲ್ಲಿರೋ ಮೂಳೆಗಳಿರೋ ಪುಡಿ ಪುಡಿ ಯಾವ ರಾಸ್ಕಲ್ ರಾಶ್ ನೀನು ಮಗನೇ ಒಬ್ಬ ಏ ಅವಳ ಬ್ಯಾಕ್ ಗ್ರೌಂಡ್ ಬಗ್ಗೆ ಕೇಳೋ ರಮೇಶ್ ಜಾರಕಿಹೊಳಿಗೆ ಹಲ್ಕಟ್ಗೆ ಏ ಸಾಮಾನ್ ಮೇಲೆ ಗೆಜ್ಜೆ ಕೊಡ್ಬೇಕು ನನ್ನ ಸಾಮಾನ್ ಹುಷಾರ್ ಅರ್ಥ ಆಯ್ತಾ ಏ ಹುಷಾರಾಗಿರು ಮಗನೆ ಕುಡಿಯಕ್ಕೆ ಎಣ್ಣೆ ಪಾರ್ಟಿ ಕೊಟ್ಟ ಅಂತ ಕುಡಿದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮಗನೆ ಮೈಯಲ್ಲಿರೋ ಮೂಳೆಗಳು ಬಾಯಲ್ಲಿರೋ ಅಲ್ಲಿರಲ್ಲ ನಿನಗೆ ನೆಕ್ಸ್ಟ್ ಟೈಮ್ ಮಾತಾಡಕ ಅಲ್ಲಿರಲ್ಲ ಮಗನೇ ಏಯ್ ನಿನ್ಗೆ ಹೊಡೆದು ಬಿಟ್ಟು ಬೇಕಾದ್ರೆ ಜೈಲ್ ಆಮೇಲೆ ಜೈಲಲ್ಲೂ ಬಂದು ಹೊಡಿತೀನಿ ನಾನು ಎಚ್ಚರವಾಗಿರೋ ಯಾವ ಆರ್ ಎಸ್ ಎಸ್ ಯಾವ ಬಿಜೆಪಿ ಬರಲ್ಲ ನಾನ್ ನೋಡಿದಿನಿ ಜೀವನ ಅಂದ್ರೆ ಏನು ಅಂತ ಕೋವಿಡ್ ಸಮಯದಲ್ಲಿ ಮೂವತ್ತು ಸಾವಿರ ಜನ ಸತ್ತೋದ್ರು ಯಾರ ಯಾರು ಆಗಿಲ್ಲ ಕೆಂಪೇಗೌಡ ಅದೇ ಏ ಪಾಳ್ಯಗಾರನೇ ಕೆಂಪೇಗೌಡ ಪಾಳ್ಯಗಾರ ಅದೇ ಬ್ಲಡ್ ಮನೆಗ್ ಹೊಡಿತೀನಿ ನಿನ್ಗೆ ಇನ್ನೊಂದು ಸತಿ ಯಾವುದೇ ಹೆಣ್ಣು ಮಕ್ಕಳಿಗೆ ಇವಾಗ್ಲೂ ಹೇಳ್ತೀನಿ ಲಕ್ಷ್ಮಿ ಹಬ್ಬಾಳ್ಕರ್ ಮೇಡಮ್ ಬನ್ನಿ ನಿಂತ್ಕೊಳ್ಳಿ ಇವ್ನ ನಾನೇ ಹೊಡಿತೀನಿ ಚಪ್ಪಲಿ ಕಿತ್ತೋ ಗಂಟಾ ಹೊಡಿತೀನಿ ಬೂಟ್ ಕಿತ್ತೋ ಗಂಟಾ ಹೊಡಿತೀನಿ ಆಮೇಲೆ ಬೇಕಾ ಜೈಲ್ಗೆ ಹೋಗ್ತೀನಿ ಥ್ಯಾಂಕ್ ಯು